Thank you.
ಹೇಳ್ದೆ, ವಿಶ್ ಮಾಡ್ದೆ ಅಣ್ಣಂಗೆ. ಮತ್ತೆ ಎಲ್ರಿಗೂ ಹೇಳು ಹ್ಯಾಪಿ new year ಅಂತ ಹೇಳ. Happy new year.
ಇದು ಗಿಫ್ಟ್ ಕಾರ್ಡ್ ತರ ಬರ್ತದಲ್ಲ ಅದು ಯಾವಾಗ?
ಹ್ಞೂ ಆಯಿತು. ಆಮೇಲೆ ಇವಾಗ ಓಪನ್ ಮಾಡಿರ್ತಾರೆ ಇಷ್ಟೊತ್ತಿಗೆ ಅಂಗಡಿನ.
ಇಲ್ಲ.
ಹ್ಞೂ ಲೇಟ್ ಅಲ್ಲಮ್ಮ ಓಪನ್ ಮಾಡೋದು,
ಎಲ್ಲಿ ಸಿಗ ರಾಘು ಸ್ಟೋರಾಗೆ ಎಲ್ಲಿ ಸಿಗ್ತತೆ?
ಎಲ್ಲಾದರೂ ಸಿಗ್ತತಿ.
ಆ ಅಜ್ಜನ ಅಂಗಡ್ಯಾಗ ತಗೊಂಬ ಮತ್ತೆ.
ಹ್ಞೂ ಆ ಅಜ್ಜನ ಅಂಗಡಿಗೆ ಸಿಗಲ್ಲ, ಆ ಕಡೆ.
ಡ್ಯಾನ್ಸ್ ಮಾಡ್ತೀವಲ್ಲ ಅವಾಗ ಸಿಗ.
ಹ್ಞೂ ಸರಿ, ಅಲ್ಲೋ ಅಲ್ಲೋಗಿ ಫಸ್ಟು ನಮಸ್ಕಾರ ಮಾಡ್ಕೊಂಬೋ,
ಎಷ್ಟು ಗಂಟೆಗೆ ತೆಗಿಯೋದು? ಎಷ್ಟು ಗಂಟೆಗೆ ತೆಗಿತತೆ?
ಆಮೇಲೆ ಹತ್ತು ಗಂಟೆ ಹಂಗೆ
ಹತ್ತು ಗಂಟೆಗ.
ನಮಸ್ಕಾರ ಮಾಡು. ಮಾಡಿದ್ಯಾ? ಹ್ಞೂ ಬಾ, ಈಗ ರೆಡಿ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗೋಣ. ಪಪ್ಪ, ನಾನು, ನೀನು ಎಲ್ಲರೂ.
ಅಣ್ಣನ್ನು ಕರ್ಕೊಂಡು.
ಈಗ ದೇವಸ್ಥಾನಕ್ಕೆ ಬಂದ್ವಿ. ಹೊಸ ವರ್ಷನ ನಾವು ಈ ರೀತಿ ಸೆಲೆಬ್ರೇಷನನ್ನು ಮಾಡ್ತಾಯಿದ್ದೀವಿ. ಎಲ್ಲಿಗೂ ಕೂಡ ಹೊರಗಡೆ ಅಷ್ಟೊಂದು ಹೋಗ್ತಾ ಇಲ್ಲ. ಏನಂದರೆ ಮನೆಯಲ್ಲೇ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆ ದೇವ್ರಿಗೆ ಬಂದ್ವಿ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದು. ಮೊನ್ನೆ ತಾನೇ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೆ, ಅದೇ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಯಾವುದೇ ತೊಂದರೆ ಇಲ್ದಂಗೆ ಈ ವರ್ಷ ಅನ್ನೋದು ಕಳೀಲಪ್ಪ ಅಂತಂದೇಳಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಅಜಯ್ಗೂ ಭ್ರಮರಂಗೂ ಟಿಫನ್ ಎಲ್ಲ ಮಾಡಿಸಿ ಅವನ್ನೆಲ್ಲ ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟು ಅದಾದಮೇಲೆ ನಾನಿಲ್ಲಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಏನು ರೆಡಿ ಮಾಡ್ತಾಯಿದ್ದೀನಿ ಅಂದರೆ ಪಲಾವ್ ಮತ್ತು ಮೊಸರು ಬಜ್ಜಿ, ಹಾಗೆ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಮಧ್ಯಾಹ್ನ ಪಲಾವ್ ಮಾಡ್ತಿದ್ದೀರಲ್ಲ ಅಂತ ಅನ್ಕೋಬೋದು. ಅಜಯ್ಗೆ ಸ್ವಲ್ಪ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಅವನಿಗೆ ಲಂಚ್ನ ನಾನೇ ತೊಗೊಂಡೋಗೋಣ ಅಂದ್ಕೊಂಡೆ. ಅದಕ್ಕೆ ಅವನು ಮಧ್ಯಾಹ್ನಕ್ಕೆ ನನಗೆ ಪಲಾವ್ ತಂದುಕೊಡು ಅಂತ ಹೇಳ್ದ. ಅದಕ್ಕೆ ಇವಾಗ ನಾನು ಪಲಾವು ಮತ್ತು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಪಲಾವ್ ಜೊತೆ ಮೊಸರು ಬಜ್ಜಿ ಅಂತೂ ಇರಲೇಬೇಕು ನಮ್ಮ ಮನೆಯಲ್ಲಿ. ಮೊಸರು ಬಜ್ಜಿ ಇಲ್ಲಾಂದರೆ ತಿನ್ನೋದಿಲ್ಲ. ಕೆಲವೊಂದು ಸಲ ಅಜಯ್ ಮಾತ್ರ ತುಂಬ ಹಠ ಮಾಡ್ತಾನೆ, ಆದರೆ ನಮ್ಮ ಮನೆಯವರೆಲ್ಲ ತಿಂತಾರೆ ಮೊಸರು ಬಜ್ಜಿ ಇಲ್ಲ, ಬಟ್ ಅವನಿಗೆ ಮಾತ್ರ ಮೊಸರು ಬಜ್ಜಿ ಬೇಕೇ ಬೇಕು. ಚಟ್ನಿ ಮಾಡಿದ್ರು ಕೂಡ ತಿನ್ನಲ್ಲ. ಅದಕ್ಕೆ ಸ್ವಲ್ಪ ಬಿಸಿ ಬಿಸಿಯಾಗಿ ಮಾಡಿಕೊಂಡು ತೊಗೊಂಡೋದ್ರೆ ಅವನು ಕೂಡ ತಿಂತಾನಲ್ವ, ಸ್ವಲ್ಪ ಟೇಸ್ಟಿಯಾಗಿ ಮಾಡಿದರೆ ಅಂತ ಅಂದ್ಕೊಂಡು ಇವಾಗ ಮಾಡ್ತಾ ಇದ್ದೆ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ಇನ್ನೂ ಮಾಡ್ತಾ ಇಲ್ಲ. ರೆಡಿ ಮಾಡಿಕೊಂಡು ಪಲಾವು ಮೊಸರು ಬಜ್ಜಿ ಮಾಡಿಕೊಂಡು ತೊಗೊಂಡೋಗ್ಬೇಕು. ಏನಾದರೂ ಈ ರೀತಿ ಡಬ್ ಡಬಲ್ ಕೆಲಸ ಅಂದರೆ ಇವತ್ತೇ ನೋಡಿ, ಹೊಸ ವರ್ಷದ ದಿವಸನೇ ಎರಡೆರಡು ಕೆಲಸ ನನಗೆ, ಎರಡೆರಡು ಸಲ ಓಡಾಡೋದು ಓಡಾಡೋದು ಫುಲ್ಲು ಸಾಕಾಗೋಯ್ತು. ಹೊಸ ವರ್ಷದ ದಿನನೇ ಈ ರೀತಿ ಆಗಬೇಕಾ ಅಂತ ಅನ್ನಿಸ್ಬಿಡ್ತು ಅಷ್ಟು. ಅಂದರೆ ಬೆಳಗ್ಗೆ ಕೂಡ ಹೋಗಿ ಬಿಟ್ಟು ಬಂದೆ. ಈಗ ಮಧ್ಯಾಹ್ನ ಅವನಿಗೆ ಲಂಚ್ ಬಾಕ್ಸು ತೊಗೊಂಡು ಮತ್ತೆ ಹೋಗಿ ತಿನ್ನಿಸ್ಬಿಟ್ಟು ಮತ್ತೆ ಬರಬೇಕು, ಮತ್ತೆ ಸಂಜೆ ಹೋಗಬೇಕು, ಮತ್ತೆ ಕರ್ಕೊಂಬರ್ಬೇಕು. ಬರೇ ಓಡಾಡೋದಾಗ್ತಾಯಿದೆ. ಏನು ಮಾಡೋದು? ಮತ್ತು ಮಕ್ಳಿಗೆ ಹುಷಾರಿಲ್ಲ ಅಂದರೆ ತಾಯಿ ಆಗಿರೋರು ಮತ್ತು ಇದೆಲ್ಲ ಮಾಡಲೇಬೇಕಲ್ವ. ನಮ್ಮ ಮನೆಯವ್ರು ಹೋಗ್ತಾಯಿದ್ರು, ಇಲ್ಲ ಇವಾಗ ಏನಕ್ಕೆ ಹೋಗಲ್ಲ ಅಂತಂದರೆ ಅವ್ರಿಗೂ ಕೆಲಸಗಳಿರ್ತವು, ಅವರು ಕೆಲ್ಸಕ್ಕೆ ಹೋಗಿ ಬಂದು ಊಟ ಮಾಡ್ಕೊಂಡು ಹೋಗೋದೇ ಸ್ವಲ್ಪ ಲೇಟ್ ಆಗುತ್ತೆ. ಇದಕ್ಕೋಸ್ಕರನೇ ಬರಬೇಕು ಅಂದರೆ ಬಿಡೋದಿಲ್ಲ. ನಮ್ಮದೇನು ಓನು ಅಂಗಡಿ ಏನಿಲ್ಲ, ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡೋದಲ್ಲ. ಪದೇ ಪದೇ ಅವ್ರಿಗೂ ಕೂಡ ಸ್ವಲ್ಪ ಲೇಟಾಗಿ ಬರ್ತೀನಿ, ಇಲ್ಲ ಹಿಂಗೆ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳೋದು ಕೂಡ ಸರಿಯಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯವರು ಇಲ್ಲ ನೀನೇ ತೊಗೊಂಡೋಗಿ ತಿನ್ನಿಸ್ಬಿಟ್ಟು ಬಾ ಅಂತ ಅಂದರು. ಮತ್ತು ಅದಕ್ಕೆ ಇವಾಗ ನಾನೇ ರೆಡಿ ಮಾಡಿಕೊಂಡು ಈಗ ತೊಗೊಂಡು ಹೋಗಬೇಕು. ಭ್ರಮರ ಫುಲ್ ಗಲಾಟೆ ಮಾಡ್ತಾಯಿದ್ದಾಳೆ ಒಳಗಡೆ. ಅದಕ್ಕೋಸ್ಕರ ಅವಳನ್ನ ಕರೆದೆ, ಬಾ ಈ ಕಡೆ, ನೀನು ಫಸ್ಟು ಗಲಾಟೆ ಮಾಡಬೇಡ, ಇವತ್ತು ಏಟು ತಿಂತೀಯ ನೋಡು ಅಂತಂದು. ಹೊಸ ವರ್ಷವೂ ಒಂದೇ ಅವ್ರಿಗೆ, ದಿನಾನೂ ಒಂದೇ ಹಾಗಾಗ್ಬಿಟ್ಟಿದೆ ಅವ್ರದ್ದು ಮಾತ್ರ. ಹೇಳೋ ಮಾತೇ ಕೇಳೋದಿಲ್ಲ. ಇವತ್ತು ಸ್ವಲ್ಪ ವೆರೈಟಿಯಾಗಿ ಮಾಡ್ತಾಯಿದ್ದೀನಿ. ಏನಂದರೆ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಇದಿಷ್ಟನ್ನು ರುಬ್ಕೊಂಡು ಒಗ್ಗರಣೆ ಕೊಟ್ಕೊಂಡು ನಾನು ಪಲಾವ್ ಮಾಡ್ತಾಯಿದ್ದೀನಿ. ಇದೊಂದು ರೀತಿ ಹೊಸ ಟೇಸ್ಟ್ ಅಂತ ಅನ್ನಿಸ್ತು, ಚೆನ್ನಾಗಿತ್ತು. ಮಕ್ಕಳಿಗೆ ಬೇಗ ಇಷ್ಟ ಆಗುತ್ತೆ ಇದು. ಮತ್ತು ತಣ್ಣಗಾದರೂ ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಿಸಿದ್ದಾಗ ಅಷ್ಟೇ ಅಲ್ಲ, ತಣ್ಣಗಾದಾಗಲೂ ಕೂಡ ನಾವು ತಿನ್ಬೋದು. ಮೊಸರು ಬಜ್ಜಿ ಇಲ್ಲ ಅಂದರೂ ಸಹ ತಿನ್ಬೋದು, ಅಷ್ಟು ಚೆನ್ನಾಗಿತ್ತು. ಇದು ನಾನು ತಿಂದಾದಮೇಲೆ <laughs> ನಾನು ಹೇಳ್ತಾ ಇರೋಂಥದ್ದು. ಯಾಕಂದರೆ ತಿನ್ನೋಕ್ಕೂ ಮುಂಚೆ ಎಲ್ಲ ಏನೂ ಹೇಳೋದಿಲ್ವಲ್ಲ, ಏನೇ ಆಗಲಿ ನಮಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಿದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇಲ್ಲ ಅಂದರೆ ನಾನು ಯಾವತ್ತೂ ಅದನ್ನ ಸುಮ್ಮ ಸುಮ್ಮನೆ ನಾನು ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ.
ಫಸ್ಟು ನಾನಿಲ್ಲಿ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ನಾನು ಪಲಾವ್ ಮಾಡ್ಬೋದಿತ್ತು, ಆದರೆ ಸ್ವಲ್ಪ ಬಿಸಿ ಬಿಸಿಯಾಗೆ ತೊಗೊಂಡು ಹೋಗೋಣ ಅಂದ್ಕೊಂಡು ನಾನಿಲ್ಲಿ ಅವರೆಕಾಳು ಸಾಂಬಾರನ್ನ ಫಸ್ಟ್ ಮಾಡ್ತಾಯಿದ್ದೀನಿ. ಅವರೆಕಾಳು ಸಾಂಬಾರು ಮಾಡಾದಮೇಲೆ ನಾನು ಪಲಾವ್ ಮಾಡ್ಕೋತೀನಿ. ಅವರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡಿದೆ ಅಂತ ನಿಮ್ಗೆ ತೋರಿಸಿದ್ನಲ್ವ, ಏನೂ ಇಲ್ಲ, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೇ ಅವರೆಕಾಳನ್ನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಮಸಾಲೆ ಇರುತ್ತಲ್ವ, ಚಕ್ಕೆ, ಏಲಕ್ಕಿ, ಲವಂಗ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಆಮೇಲೆ ಕೊಬ್ಬರಿ, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಿಡ್ಬೇಕು. ರುಬ್ಕೊಂಡಿರೋಂಥ ಮಸಾಲೆನ ಇದ್ರೊಳಗಡೆ ಹಾಕ್ಕೋಬೇಕು. ಮತ್ತು ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಆಮೇಲೆ ಸಾಂಬಾರು ಪುಡಿ, ಅರ್ಶಿನ ಪುಡಿ ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ನಮಗೆ ಬಿಸಿ ಬಿಸಿಯಾಗಿ ಅವರೆಕಾಳು ಸಾಂಬಾರು ರೆಡಿಯಾಗುತ್ತೆ. ಮುದ್ದೆ ಜೊತೆಯೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಅನ್ಬೋದು. ಅವರೆಕಾಳು ಸೀಸನ್ ಮುಗಿಯೋವರೆಗೂ ನಮ್ಮ ಮನೇಲಿ ಅವರೆಕಾಳು ಪಲ್ಯ, ಅವರೆಕಾಳು ಸಾಂಬಾರು, ಅವರೆಕಾಳು ಉಪ್ಪಿಟ್ಟು ಇದೇ ಇರುತ್ತೆ. ನಿಮ್ಮನೇಲೂ ಹಾಗೇನಾ? ಹಾಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈಗ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆಯಲ್ಲ, ಹಾಗೆ ಫಸ್ಟು ಚೆಕ್ ಮಾಡ್ಕೊಂಡ್ಬಿಡ್ತೀನಿ ಉಪ್ಪು ಖಾರ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ. ಆಮೇಲೆ ಉಪ್ಪು ಖಾರ ಕಡಿಮೆ ಆಗಿಬಿಟ್ರೆ ಆಮೇಲೆ ಬೈಸ್ಕೋಬೇಕಾಗತ್ತೆ. ಅದಕ್ಕೆ ಫಸ್ಟ್ ಉಪ್ಪು ಖಾರ ಚೆಕ್ ಮಾಡಿಕೊಂಡೆ, ಎಲ್ಲ ಕರೆಕ್ಟಾಗಿದೆ, ಅದಕ್ಕೆ ಏನು ಬೇಡ ಅಂತ ಅಂದ್ಬಿಟ್ಟು ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿದೆ. ವಿಸಿಲ್ಗೋಸ್ಕರ ಹುಡುಕ್ತಾ ಇದ್ದೀನಿ, ವಿಸಿಲ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಹಾಗಾಗಿ ವಿಸಿಲ್ ಕೂಡ ಸಿಕ್ತು. ಇವಾಗ ವಿಸಿಲ್ನ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಂಡಾಯಿತು. ಇವಾಗ ಈ ಕಡೆ ಪಲಾವ್ ಕೂಡ ರೆಡಿ ಆಗ್ತಾ ಇದೆ. ಒಗ್ಗರಣೆಗೆಲ್ಲ ಹಾಕಿದ್ದೀನಿ. ಒಗ್ಗರಣೆ ಅದು ನೀಟಾಗಿ ಬೇಯಬೇಕು, ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಅಲ್ಲಿವರೆಗೂ ಕೂಡ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಪಲಾವ್ ರೆಡಿ ಆಗುತ್ತೆ.
ಊಟ ತೊಗೊಂಡು ಹೋಗ್ತಾ ಇದ್ದೀನಿ ಅಜಯ್ಗೆ. ಎಲ್ಲಿ ಕಾಯ್ತಾ ಇರ್ತಾನೋ ಗೊತ್ತಿಲ್ಲ. ಆಗಲೇ ಒಂದು ಗಂಟೆ ಒಂದು ಗಂಟೆ ಅನ್ನೋಷ್ಟರಲ್ಲಿ ಬರ್ರಿ ಅಂತ ಹೇಳಿದರು. ಸ್ವಲ್ಪ ಮಾಡೋದು ತಡ ಆಯಿತು, ಬಿಸಿಯಾಗಿ ಮಾಡಬೇಕಿತ್ತಲ್ಲ, ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ. ಹೋಗಿ ಅವನಿಗೆ ಫಸ್ಟು ತಿನ್ನಿಸ್ಬೇಕು, ಇಲ್ಲಾಂದರೆ ನಾನೇ ಬಾಕ್ಸ್ ಕೊಟ್ಟು ಕಳಿಸಿದ್ರೆ ಊಟ ಮಾಡಲ್ಲ, ಅದಕ್ಕೋಸ್ಕರ ನಾನೇ ಹೋಗ್ತಾ ಇದ್ದೀನಿ. ಲಂಚ್ ಬಾಕ್ಸು ಕೊಡ್ಬೋದಿತ್ತು, ಆದರೆ ಏನಂದರೆ ಅವನು ಊಟ ಮಾಡಲ್ಲ. ಎರಡು ದಿನದಿಂದನೂ ಅವನು ಮನೇಲೇ ಇದ್ದಾನೆ. ಮತ್ತು ಏನಂತಾರೆ, ಎರಡು ದಿನ ಅವ್ನಿಗೆ ಲಂಚ್ ಬಾಕ್ಸ್ ಕೊಟ್ಟು ಕಳಿಸಿದ್ದು ಬೇರೆಯವ್ರು ಕೊಟ್ಬಿಟ್ಟು ಅವನು ಉಪವಾಸ ಇದ್ದು ಬಂದಿದ್ದಾನೆ. ಅದಕ್ಕೋಸ್ಕರ ನಾನೇ ಹೋಗ್ತಾ ಇದ್ದೀನಿ ಈಗ. ಏನು ಮಾಡೋದು, ಬಿಸಿಲಿದೆ, ಆದರೂ ಹೋಗ್ತಾ ಇದ್ದೀನಿ. ಇನ್ನೇನು ಸು ಸ್ವಲ್ಪ ಸ್ಕೂಲ್ ಹತ್ರ ಬರ್ತಾ ಇದ್ದೀನಿ. ಇನ್ನೂ ಒಂಚೂರು ದೂರ ಹೋಗಬೇಕು, ಹೋದರೆ ಸ್ಕೂಲು. ಅಲ್ಲಿ ಹೋಗ್ಬಿಟ್ಟು ಸ ಫಸ್ಟು ಅವನಿಗೇನಾದರೂ ಒಂದು ಸ್ವಲ್ಪ ತಿನ್ನಿಸಿ ನಿಧಾನಕ್ಕೆ ಬರ್ತೀನಿ. ಫಾಸ್ಟಾಗಿ ಹೋಗ್ತಾ ಇದ್ದೀನಿ, ಸುಮ್ಮನೆ ಮತ್ತು ಅವನು ಕಾಯ್ತಿರ್ತಾನಲ್ಲ ಅಂತ ಹೇಳಿ. ಬೆಳಗ್ಗೆಯಿಂದ ನಾನು ಕೂಡ ಊಟ ಮಾಡಿಲ್ಲ. ಅಮ್ಮ ಊಟ ಮಾಡು ಮಾಡು ಅಂದರು. ಫಸ್ಟ್ ಹೋಗಿ ಊಟ ಮಾಡಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ನೋಡಿ. ಸ್ಕೂಲಿಗೆ ಹೋಗಿ ಊಟ ಮಾಡಿಸ್ಬೇಕೀಗ. ಇಷ್ಟೊತ್ತಲ್ಲಂತೂ ಈ ಏರಿಯಾದಲ್ಲಿ ಯಾರೂ ಹೊರಗಡೆ ಇರಲ್ಲ, ಎಲ್ಲ ಒಳಗಡೆ ಇರ್ತಾರೆ ನೋಡಿ. ಎಲ್ಲ ಡೋರ್ ಕ್ಲೋಸ್ ಮಾಡಿಕೊಂಡು ಮನೇಲಿ ಮಲ್ಕೊಂಡಿರ್ತಾರೆ. ಏನು ಮಾಡೋದು, ಮನೆಯಿಂದ ಸ್ವಲ್ಪ ದೂರ ಇದೆ, ಆದರೂ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನು ನಮ್ಮ ಮನೆಯವ್ರು ಬರೋದು ಇವಾಗ ಬರ್ತಾರೆ ಅವರು ಕೂಡ ಊಟಕ್ಕೆ. ಎಲ್ಲ ರೆಡಿ ಮಾಡಿಟ್ಟಿನಿ.